ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Pruthvi. Welcome back to my YouTube channel. ಯಾರೆಲ್ಲ ಇವಾಗ ಫಸ್ಟ್ ಸ್ಟಾರ್ಟಿಂಗ್ ನನ್ನ ವೀಡಿಯೋ ನೋಡ್ತಿದ್ದೀರಾ, ಈಗಲೇ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಹಾಗೆ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಫಸ್ಟ್ ಸ್ಟಾರ್ಟಿಂಗ್ ಹಾಕಿದ್ರು ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇವತ್ತಿನ ವೀಡಿಯೋದಲ್ಲಿ ಏನು ಹೇಳೋಣ ಅಂತ ಬಂದಿದ್ದೀನಿ, ತುಂಬ ಜನಕ್ಕೆ open pores, large open pores ಆಗ್ತಿದೆ, ಮತ್ತು ಪಿಂಪಲ್ಸ್ ಆಗ್ತಿದೆ. ಪಿಂಪಲ್ಸ್ ಇಂದನೂ ಕೂಡ ಓಪನ್ ಪೋರ್ಸ್ ಜಾಸ್ತಿ ಆಗ್ತಿದೆ. ತುಂಬ ಜನಕ್ಕೆ ಕೆನ್ನೆ ಮೇಲೆ, ಹಣೆ ಮೇಲೆ ತುಂಬ ಆಗ್ತಿದೆ. ಸೊ ಅದು ಯಾಕೆ ಆಗ್ತಿದೆ ನಮಗೆ, ಮತ್ತು ನಮ್ಮ ಫುಡ್ಡಿಂದ ಆಗಿರ್ಬೋದು, ನಾವು ಡೈಲಿ ಏನು ಫೇಸ್ಗೆ ಅಪ್ಲೈ ಮಾಡ್ತೀವಿ ಅದರಿಂದನೂ ಕೂಡ ಆಗ್ಬೋದು, ಹೊರಗಡೆ ಹೋಗೋದ್ರಿಂದ ಆಗಿರ್ಬೋದು. ಒಂದು ಚಿಕ್ಕ ಚಿಕ್ಕ ಕಾರಣದಿಂದ ನಮ್ಮ ಫೇಸು ತುಂಬ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಅದನ್ನು ಹೇಗೆ ಕಂಪ್ಲೀಟಾಗಿ ನಾವು ಕಡಿಮೆ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ನಾನು ಏನೇನು ತಿಳಿಸ್ಕೊಡ್ತೀನಿ ಅಂತ ಅಂದರೆ, ಓಪನ್ ಪೋರ್ಸ್ ಬಗ್ಗೆ, ಹಾಗೆ ನಮ್ಮ ಬಾಡಿ ಕೂಲ್ ಆಗಿರೋದಕ್ಕೆ, ಮತ್ತು ನಮ್ಮ ತಂಪಾಗೋಕ್ಕೆ ನಮ್ಮ ಬಾಡಿ, ಹಾಗೆ ಯಾರಿಗೆಲ್ಲ ಪಿಂಪಲ್ಸ್ ಆಗುತ್ತೆ ಅದನ್ನು ಕಡಿಮೆ ಆಗೋಕ್ಕೆ. ಸೊ ಇವಾಗ ಫಸ್ಟ್ ಸ್ಟಾರ್ಟಿಂಗ್ ಓಪನ್ ಪೋರ್ಸ್ ಯಾಕಾಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಹಿಂದಿನ ವೀಡಿಯೋದಲ್ಲೂ ಓಪನ್ ಪೋರ್ಸ್ ಬಗ್ಗೆ ಹಾಕಿದ್ದೀನಿ. ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ ಯಾವುದಾದ್ರೂ ಹೋಮ್ಮೇಡಾಗಿ ನಾವು ನ್ಯಾಚುರಲಾಗಿ ಟಿಪ್ಸು ಅದು ಇದು ಮಾಡ್ತಾ ಮಾಡೋದ್ರಿಂದ ಕಡಿಮೆ ಆಗ್ತೆ ಅಂತ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ಇವಾಗ ಪಿಂಪಲ್ಸ್ ಯಾಕಾಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಾವು ನೀರನ್ನ ಚೆನ್ನಾಗಿ ಕುಡಿಯೋಲ್ಲ. ಮಿನಿಮಮ್ ಅಂದರೂ ಒಂದು ದಿನಕ್ಕೆ ನಾವು ಐದು ಲೀಟ್ರ್ ಅಂತೂ ನೀರು ಕುಡಿಲೇಬೇಕು. ಬೆಳಗಿಂದ ಸಂಜೆವರೆಗೂ ಎಷ್ಟು ಆಗುತ್ತೋ ಸಾಧ್ಯ ಅಷ್ಟನ್ನು ನೀವು ನೀರು ಕುಡಿತಾ ಹೋಗಿ. ನಮ್ಮ ಬಾಡಿ ನಮ್ಮ ಬಾಡಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಪಿಂಪಲ್ಸ್ ಬರ್ ಬರೋಕ್ಕೆ ಸಾಧ್ಯ ಆಗಲ್ಲ. ಮತ್ತು ನೀವು ಈವ್ನಿಂಗ್ ಏನು ಮಾಡಿ ಅಂದರೆ, ಇವತ್ತು ನಾನು ಬೆಳಗ್ಗೆ ಒಂದು ನೀರು ಕುಡಿತಾ ಇದ್ದೀನಿ ಅಂದರೆ, ನೀವು ನೈಟ್ ಮಲಗೋಕ್ಕಿಂತ ಮುಂಚೆ ಒಂದು ಒಂದು ಲೋಟ ನೀರಿಗೆ, ಗ್ಲಾಸ್ ಲೋಟಕ್ಕೆ, ಗ್ಲಾಸರಾಯಿತು, ಸ್ಟೀಲಾರಾಯಿತು, ತಾಮ್ರ ಆಯಿತು, ಯಾವುದು ಯಾವುದಾದ್ರೂ ಆಯಿತು, ನಿಮ್ಮ ಮನೇಲಿ ಯಾವುದಿದೆಯೋ ಲೋಟ ಅದು, ಬಟ್ ಪ್ಲಾಸ್ಟಿಕ್ದಲ್ಲಿ ಯಾವುದೇ ರೀತಿ ನೀರನ್ನ ಕುಡಿಯೋಕ್ಕೆ ಹೋಗಬೇಡಿ. ಸೊ ಈ ಮೂರಲ್ಲಿ ಯಾವುದಾದ್ರೂ ಕೂಡ ಯೂಸ್ ಮಾಡಿ. ಅದಕ್ಕೆ ಒಂದು ಒಂದು ಐದರಿಂದ ಒಂದು ಆರು ಒಣ ದ್ರಾಕ್ಷಿನ ಹಾಕಿ, ಹಾಕಿಬಿಟ್ಟು ನೈಟ್ ಓವರ್ ನೈಟ್ ಹಾಗೆ ಬಿಡಿ. ಮಾರ್ನಿಂಗ್ ಎದ್ದು ಬಿಟ್ಟು ಅದನ್ನು ಕುಡಿತಾ ಬನ್ನಿ. ಅದನ್ನು ಕುಡಿಯೋದ್ರಿಂದ ಯಾರಿಗೆಲ್ಲ ಪಿಂಪಲ್ಸ್ ಆಗ್ತಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ನಮ್ಮ ಬಾಡಿನ ತುಂಬ ಚೆನ್ನಾಗಿ ಇಡುತ್ತೆ, ನಮ್ಮ ಫೇಸ್ ಕೂಡ ತುಂಬ ಗ್ಲೋ ಆಗ್ತಾ ಹೋಗುತ್ತೆ. ಮತ್ತು ಯಾರಿಗೆಲ್ಲ ಓಪನ್ ಪೋರ್ಸ್ ಆಗ್ತಾ ಇದೆಯೋ ಅಂಥವ್ರು ಏನು ಮಾಡಿ ಅಂದರೆ, ಫೋನ ನಾವು ಫೋನ್ನ ನಾರ್ಮಲಾಗಿ ಎಲ್ಲರೂ ಯೂಸ್ ಮಾಡ್ತಾ ಇರ್ತೀವಿ, ಅದರಿಂದ ಪಿಂಪಲ್ಸ್ ಆಗ್ತಾ ಇರುತ್ತೆ. ಅದನ್ನು ಯಾಕೆ ಅಂತ ಗೊತ್ತಾಗಲ್ಲ. ಕಡೆ ಹೋಗ್ತಾ ಇರ್ತೀವಿ, ಅದ್ರ ಮೇಲೆ ತುಂಬ ಡಸ್ಟ್ ಅದೆಲ್ಲ ಕೂತಿರುತ್ತೆ. ಸೊ ಅದನ್ನು ಹಿಂಗೆ ಇಟ್ಕೊಂಡು ಮಾತಾಡ್ತಾ ಹೋಗ್ತೀವಿ. ಸೊ ಅದು ಏನಾಗ್ಬಿಡುತ್ತೆ, ನಾವು ಸ್ಕಿನ್ನಿಗೆ ಏನಾದ್ರು ಅಪ್ಲೈ ಮಾಡಿರ್ತೀವಿ ಒಂದು ಕ್ರೀಮ್ನ, ಅದು ಟಚ್ ಆದಾಗ ಅದು ಪಿಂಪಲ್ಸ್ ಆಗೋದು ಸ್ಟಾರ್ಟ್ ಆಗುತ್ತೆ. ಸೊ ಅದು ಅದು ಒಂದು ಕಾರಣ. ಮತ್ತು ನಾವು ಕ್ರೀಮ್ನ ಹಚ್ಚುತ್ತಾ ಇರ್ತೀವಿ. ಈಗ ಅವ್ರು ಯಾರಿಗೋ ಸೆಟ್ಟಾಗಿರೋ ಕ್ರೀಮ್ ನಮಗೆ ಸೆಟ್ ಆಗ್ತಾಯಿರಲ್ಲ. ಆವಾಗ ಏನು ಮಾಡ್ತೀವಿ ಅಂದರೆ, ಆ ಕ್ರೀಮ್ನ ನಾವು ಹಚ್ತೀವಿ, ನಮಗೆ ಪಿಂಪಲ್ಸ್ ಆಗ್ತಿರುತ್ತೆ. ಅದಕ್ಕೆ ನಿಮಗೆ ನಿಮ್ಮ ಸ್ಕಿನ್ ಟೈಪ್ ಅವರಿಗೆ, ಒಂದೊಂದು ಸ್ಕಿನ್ ಟೈಪ್ ಅನ್ನೋರು ಇರ್ತಾರೆ, ನಿಮ್ಮ ಸ್ಕಿನ್ನಿಗೆ ಯಾವುದು ಸೆಟ್ ಆಗುತ್ತೋ ಆ ಸ್ಕಿನ್ ಟೈಪ್ ಅವರು ಅದೇ ಕ್ರೀಮ್ನ ಹಚ್ತಾ ಹೋಗಿ. ಅವ್ರಿಗೇನೋ ಸೆಟ್ ಆಯಿತು, ನಾನು ಅವ್ರಿಗಿಂತ ಅವ್ರದ್ದು ವೈಟ್ ಆಗ್ತಿದೆ ಸ್ಕಿನ್ನು, ನಂದು ವೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕನ್ಸಿಡರ್ ಮಾಡ್ಕೊಂಡು ನಿಮ್ಮ ಸ್ಕಿನ್ನ ಹಾಳು ಮಾಡ್ಕೊಬೇಡಿ. ನಾನು ಎಕ್ಸಾಂಪಲ್ ಹೇಳಬೇಕು ಅಂದರೆ, ನಿಮಗೆ ಬೆಸ್ಟು ಯಾವ ಕ್ರೀಮು ಬೇಡ, ಕಡಲೆ ಹಿಟ್ಟಲ್ಲಿ ಡೈಲಿ ವಾಶ್ ಮಾಡ್ತಾ ಬಂದರೆ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ. ಯಾರಿಗೆಲ್ಲ ಪಿಂಪಲ್ಸ್ ಇದೆ ಅಂಥವ್ರು ಕಡಲೆ ಹಿಟ್ಟನ್ನ ಎರಡು ಸ್ಪೂನು, ಒಂದು ಸ್ಪೂನ್ ಅಕ್ಕಿ ಹಿಟ್ಟನ್ನ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಫೇಸ್ನ ವಾಶ್ ಮಾಡ್ತಾ ಬನ್ನಿ. ಅಂದರೆ ನೀವು ಯಾವಾಗೆಲ್ಲ ವಾಶ್ ಮಾಡ್ತೀರೋ ಅವಾಗೆಲ್ಲ ವಾಶ್ ಮಾಡ್ತಾಯಿರಿ. ಆಯಿಲ್ ಸ್ಕಿನ್ ಇದ್ದವರಿಗೆ ಅಂತೂ ಇದನ್ನು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಯಾಕೆಂದರೆ ನಂದು ಆಯಿಲ್ ಸ್ಕಿನ್, ನಾನು ಡೈಲಿ ಒಂದು ಸ್ಪೂನು ಅಕ್ಕಿಟ್ಟಿಗೆ ಎರಡು ಸ್ಪೂನು ಕಡಲೆ ಹಿಟ್ಟು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮಾರ್ನಿಂಗ್ನ ಮಾರ್ನಿಂಗು ಒಂದ್ಸಲ ನೀಟಾಗಿ ಫೇಸ್ನ ವಾಶ್ ಮಾಡಿಬಿಟ್ಟು ಆ ಏನು ಅಕ್ಕಿಟ್ಟು ಮತ್ತು ಕಡಲೆ ಹಿಟ್ಟು ಮಿಕ್ಸ್ ಮಾಡಿದ್ದು ಅದನ್ನು ಹಿಂಗೆ ಡಿಪ್ ಮಾಡಿಬಿಟ್ಟು ನೀಟಾಗಿ ಸ್ಕ್ರಬ್ ಮಾಡಿಬಿಟ್ಟು ವಾಶ್ ಮಾಡ್ತಾ ಬನ್ನಿ. ಕಂಪ್ಲೀಟಾಗಿ ನಿಮ್ಮ ಆಯಿಲ್ ಸ್ಕಿನ್ ಡ್ರೈ ಸ್ಕಿನ್ ಆಗುತ್ತೆ. ಅಂದರೆ ಫುಲ್ಲು ಡ್ರೈ ಸ್ಕಿನ್ನು ಕೂಡ ಆಗಲ್ಲ, ಲೈಟಾಗಿ ಆಯಿಲ್ ಸ್ಕಿನ್ ಇರುತ್ತೆ. ಬಟ್ ತುಂಬ ಓವರಾಗಿಯೂ ಕೂಡ ಆಯಿಲ್ ಸ್ಕಿನ್ ಇರಬಾರ್ದು. ಲೈಟಾಗಿತ್ತು ಅಂದರೆ ನಾವೇನಾದ್ರು ಮೇಕಪ್ ಹಾಕಿದಾಗ ನೀಟಾಗಿ ಚೆನ್ನಾಗಿ ಕೂರುತ್ತೆ, ನಮ್ಮ ಫೇಸ್ ಕೂಡ ಗ್ಲೋ ಗ್ಲೋ ಆಗಿ ಮತ್ತು ಶೈನಿ ಶೈನಿಯಾಗಿ ಕಾಣಿಸ್ತಾ ಹೋಗುತ್ತೆ. ಮತ್ತು ನಾವು ಇನ್ನೊಂದು ತಪ್ಪು ಏನು ಅಂದರೆ ನಮ್ಮ ಫೇಸಿಗೆ ಟ ಅಂದರೆ ಏನು ಕರೆಕ್ಟಾಗಿ ನಮ್ಮ ಫೇಸಿಗೆ ಯಾವುದು ಸೆಟ್ ಆಗುತ್ತೋ ಅಂಥ ಕ್ರೀಮ್ಗಳನ್ನ ಮತ್ತು ಸೋಪ್ಗಳನ್ನ ಯೂಸ್ ಮಾಡ್ತಾ ಬರಬೇಕು. ಫೇಸ್ ವಾಶ್ ಆಗಲಿ ಅಂಥದ್ದನ್ನು ಯೂಸ್ ಮಾಡ್ತಾ ಬರಬೇಕು. ತುಂಬ ಸೆನ್ಸಿಟಿವ್ ಸ್ಕಿನ್ ಇರೋರು, ನಾನು ಏನೇ ಹೋಮ್ ರೆಮಿಡಿ ಆದ್ರೂ ಆಯಿತು, ಯಾವುದೇ ನೀವು ಪ್ರಾಡಕ್ಟ್ ತಗೊಬಂದರೂ ಕೂಡ ಆಯಿತು, ಒಂದು ಕಡೆ ಟೆಸ್ಟ್ ಮಾಡಿ, ಪ್ಯಾಚ್ ಟೆಸ್ಟ್ ಅಂತ ಮಾಡಿ. ಅಲ್ಲಿ ಏನು ನಿಮಗೆ ಒಂದು ಹತ್ತು ದಿನ ನೀವು ಅಲ್ಲಿ ಅಪ್ಲೈ ಮಾಡಿ, ಒಂದು ಜಾಗದಲ್ಲಿ ಇಲ್ಲಿ ಈ ಈ ಥರ ಒಂದು ಜಾಗದಲ್ಲಿ ಅಪ್ಲೈ ಮಾಡ್ತಾ ಬನ್ನಿ. ಅಲ್ಲೇನು ನಿಮಗೆ ಅಂದರೆ ಗುಳ್ಳೆ ಆ ಥರ ಏನೂ ಆಗಲಿಲ್ಲ ಅಂದರೆ ಅದನ್ನು ನೀವು ಫುಲ್ಲು ಫೇಸಿಗೆ ಅಪ್ಲೈ ಮಾಡ್ತಾ ಬರ್ಬೋದು. ಅದರಿಂದನೂ ಕೂಡ ಓಪನ್ ಪೋರ್ಸ್ ಆಗೋಕ್ಕೆ ತುಂಬ ಚಾನ್ಸ್ ಇದೆ. ಮತ್ತು ತುಂಬ ಜನ ಮೇಕಪ್ ಹಾಕ್ಕೊಂಡು ಮಾರ್ನಿಂಗ್ ಹೋಗ್ತೀರಾ, ಮತ್ತು ಈವ್ನಿಂಗ್ ಬಂದ ಮೇಲೆ ನೀವು ಒಂದು ಪ್ಯಾರಾಚೂಟ್ ಕೋಕೋನಟ್ ಆಯಿಲ್ನ ಒಂದು ಕಾಟನಿಗೆ ಹಾಕ್ಬಿಟ್ಟು ನೀಟಾಗಿ ಫೇಸ್ನ ರಿಮೂವ್ ಮಾಡಬೇಕು. ಆಮೇಲೆ ಕಡಲೆ ಹಿಟ್ಟಿಲ್ಲ ಅಕ್ಕಿಟ್ಟಲ್ಲಿ ನೀಟಾಗಿ ಫೇಸ್ನ ವಾಶ್ ಮಾಡಬೇಕು. ನೀವು ಸೋಪು ಯಾವುದೇ ರೀತಿ ಯಾವುದೇ ರೀತಿ ನೀವು ಯೂಸ್ ಮಾಡ್ತಿದ್ರು ಕೂಡ ಅದು ಬಿಟ್ಟು ನೀವು ಇದನ್ನು ಯೂಸ್ ಮಾಡ್ತಾ ಬಂದರೆ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ. ನಂದೇ ತುಂಬ ನೀವು ಹಿಂದಿನ ವಿಡಿಯೋದಲ್ಲಿ ನಾನು ನೋಡ್ಬೋದು, ಇಲ್ಲಿ ತುಂಬ ಪಿಂಪಲ್ಸ್ ಎದ್ದಿತ್ತು ಮತ್ತು ಬ್ಲ್ಯಾಕ್ ಬ್ಲ್ಯಾಕ್ ಮಾರ್ಕ್ ಆಗಿತ್ತು. ಸೊ ಅದಕ್ಕೆ ನಾನು ಏನೂ ಮಾಡೋಕ್ಕೆ ಹೋಗಲಿಲ್ಲ. ಕಡಲೆಹಿಟ್ಟಲ್ಲಿ ಒಂದು ಥರ್ಟಿ ಡೇಸು ವಾಶ್ ಮಾಡ್ತಾ ಬಂದೆ. ಕಂಪ್ಲೀಟಾಗಿ ನಂದು ಇಲ್ಲೇನು ಕಪ್ಪು ಚುಕ್ಕಿ ಚುಕ್ಕಿ ಆಗ್ತಿದ್ಯೋ ಆಲ್ಮೋಸ್ಟ್ ಇದು ತುಂಬ ಡಾರ್ಕ್ ಆಗಿತ್ತು, ಈಗ ಸ್ವಲ್ಪ ಲೈಟ್ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಯೂಸ್ ಮಾಡಿ ಬಂದಂಥ ರಿಸಲ್ಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ಇದನ್ನು ಯೂಸ್ ಮಾಡ್ತಾ ಬಂದರೆ ನಿಮಗೆ ಆದಷ್ಟು ಓಪನ್ ಪೋರ್ಸ್ ಆಗಲಿ ಪಿಂಪಲ್ಸ್ ಆಗಲಿ ತುಂಬ ಕಡಿಮೆ ಆಗ್ತಾ ಹೋಗುತ್ತೆ. ಪಿಂಪಲ್ಸ್ ಯಾರಿಗೆಲ್ಲ ಇದೆ ಅಂಥವ್ರು ಒಂದು ಟೊಮೊಟೊ ತೊಗೊಂಡ್ಬಿಟ್ಟು ಅದಕ್ಕೆ ಸಕ್ಕರೆನ ತುಂಬ ರ ತುಂಬ ದಪ್ಪ ದಪ್ಪ ಇತ್ತು ಅಂದರೆ ಫೇಸಿಗೆ ಹಾಕೋಕೆ ಹೋಗ್ಬಿಡಿ, ಸ್ವಲ್ಪ ಪುಡಿ ಮಾಡ್ಕೊಂಬಿಟ್ಟು ಅದನ್ನು ಹಾಕಿ. ಯಾಕಂದರೆ ಪಿಂಪಲ್ಸ್ ಇದ್ದವರಿಗೆ ತುಂಬ ಪೇಯ್ನ್ ಆಗುತ್ತೆ ಅದು ಸ್ಕ್ರಬ್ ಮಾಡ್ತಾ. ಸೊ ಅಂಥವ್ರು ಸ್ವಲ್ಪ ಸಕ್ಕರೆನ ಪುಡಿ ಮಾಡಿಕೊಂಡು ಟೊಮೊಟೊ ಎರಡು ಭಾಗ ಮಾಡಿಕೊಂಡು ಆ ಟೊಮೊಟೊ ಒಳಗೆ ಹಾಕಿಬಿಟ್ಟು ಸಕ್ಕರೆನ ನೀಟಾಗಿ ಸ್ಕ್ರಬ್ ಮಾಡ್ತಾ ಹೋಗಿ. ಡೈಲಿ ಮಾಡಿ, ಏನು ಪ್ರಾಬ್ಲಮ್ ಆಗಲ್ಲ. ಯಾರಿಗೆಲ್ಲ ಪಿಂಪಲ್ಸ್ ಇದೆ ಅದು ತುಂಬ ಕಂಟ್ರೋಲ್ ಆಗ್ತಾ ಬರುತ್ತೆ. ಓಪನ್ ಪೋರ್ಸ್ ಇದ್ದವರಿಗೂ ಕೂಡ ತುಂಬ ಕಂಟ್ರೋಲ್ ಆಗ್ತಾ ಹೋಗುತ್ತೆ. ಓಪನ್ ಪೋರ್ಸ್ ಬಗ್ಗೆ ಹಿಂದಿನ ವಿಡಿಯೋಗಳನ್ನ ಹಾಕಿದ್ದೀನಿ, ಹಲವಾರು ವಿಡಿಯೋ ಹಾಕಿದ್ದೀನಿ. ನಾನು ಒಂದನ್ನ ಶೇರ್ ಮಾಡ್ತೀನಿ, ಈ ವಿಡಿಯೋ ಕೆಳಗಡೆ ಒಂದು ಲಿಂಕ್ನ ಹಾಕ್ತೀನಿ, ಅದನ್ನು ಹೋಗ್ಬಿಟ್ಟು ನೀವು ನೋಡ್ಬೋದು. ಅದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಓಪನ್ ಪೋರ್ಸ್ ಇದ್ದವರಿಗೆ. ಸೊ ಹಾಗಾಗಿ ಅದರಲ್ಲಿ ನಾನು ಒಂದು ಹೇಳೋದನ್ನ ಮರ್ತೋಗ್ಬಿಟ್ಟಿದೆ, ಮೊಟ್ಟೆ ಮತ್ತು ಚಂದನ್ ಸ್ಯಾಂಡಲ್ವುಡ್ ಪೌಡರ್ನ ಯೂಸ್ ಮಾಡಿಬಿಟ್ಟು ನೀವು ಅಪ್ಲೈ ಮಾಡಿ ಅಂತ ಹೇಳ್ಬಿಟ್ಟು. ಯಾರಿಗೆಲ್ಲ ಮೊಟ್ಟೆ ನನ್ನ ಫೇಸಿಗೆ ಹಾಕಿದ್ರೆ ಸ್ಮೆಲ್ಲು ಒಂಥರ ಹಿಂಸೆ ಹಿಂಸೆ ಆಗುತ್ತೋ ಅಂಥವ್ರು ಏನು ಮಾಡಿ ಅಂದರೆ ಪಚ್ಚಬಾಳೆ ಇಲ್ಲ ಪುಟ್ಟಬಾಳೆ ಎರಡರಲ್ಲಿ ಒಂದು ನೀಟಾಗಿ ಹಣ್ಣಾಗಿರೋದು ತಗೋಬಿಟ್ಟು ಸ್ಮ್ಯಾಶ್ ಮಾಡಿಬಿಟ್ಟು ಅದಕ್ಕೆ ಚಂದನ ಸ್ಯಾಂಡಲ್ವುಡ್ ಪೌಡ್ರನ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಫೇಸಿಗೆ ಅಪ್ಲೈ ಮಾಡ್ತಾ ಬನ್ನಿ. ಅದ್ರದ್ದು ವೀಡಿಯೋ ನಾನು ಕಂಪ್ಲೀಟಾಗಿ ಇನ್ಸ್ಟಾಗ್ರಾಮಲ್ಲೂ ಕೂಡ ಹಾಕಿದ್ದೀನಿ. ಸೊ ಗೊತ್ತಾಯ್ತಲ್ವ ನಿಮಗೆ ಪಿಂಪಲ್ಸ್ ಯಾಕಾಗುತ್ತೆ ಮತ್ತು ನಮ್ಮ ಓಪನ್ ಪೋರ್ಸ್ ಯಾಕಾಗುತ್ತೆ ಅಂತ ಹೇಳ್ಬಿಟ್ಟು. ಪಿಂಪಲ್ಸು ತುಂಬ ಆಯಿಲ್ ಸ್ಕಿನ್ ಇದ್ದವ್ರಿಗೂ ಕೂಡ ಆಗುತ್ತೆ, ಮತ್ತು ಓಪನ್ ಪೋರ್ಸು ತುಂಬ ಆಯಿಲ್ ಸ್ಕಿನ್ದವ್ರಿಗೂ ಕೂಡ ಆಗುತ್ತೆ. ಮತ್ತು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಯಾರಿಗೆಲ್ಲ ಇದೆ ಅಂಥವ್ರಿಗೂ ಕೂಡ ಓಪನ್ ಪೋರ್ಸು ಆಗುತ್ತೆ, ಪಿಂಪಲ್ಸು ಆಗುತ್ತೆ. ಮತ್ತು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ನಾವು ರಿಮೂವ್ ಮಾಡ್ತಾ ಹೋದಂಗೆ ನಾವು ಅದಕ್ಕೆ ಏನಾದರೂ ಆಪೋಸಿಟಾಗಿ ಕ್ರೀಮ್ ಅಪ್ಲೈ ಮಾಡ್ತಾ ಇರಬೇಕು, ಇಲ್ಲಾಂದರೆ ಯಾವುದಾದ್ರು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತಾ ಇರಬೇಕು. ಇಲ್ಲ ಅಂದರೆ ಅದು ಓಪನ್ ಪೋರ್ಸ್ ಆಗೇ ಅದು ನಿಂತು ಹೋಗ್ಬಿಡುತ್ತೆ. ನಾವು ಅದನ್ನ ಏನಾದ್ರು ಕ್ಲೀನ್ ಮಾಡಿಬಿಟ್ಟು ನಾವು ಅದಕ್ಕೆ ಕ್ರೀಮ್ ಹಚ್ಚಿದ್ರೆ ಹಾಗೆ ಬಿಟ್ಟರೆ ಅದು ಓಪನ್ ಪೋರ್ಸ್ ಆಗ್ತಾ ಹೋಗುತ್ತೆ. ಸೊ ಇಷ್ಟನ್ನ ನೀವು ಡೈಲಿ ಅಂದರೆ ಅಳವಡಿಸ್ಕೊಳ್ತಾ ಬಂದರೆ ಜೀವನ ಶೈಲಿಗೆ ಓಪನ್ ಪೋರ್ಸ್ ಆಗಲಿ ಪಿಂಪಲ್ಸ್ ಆಗಲಿ ಕಂಪ್ಲೀಟಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ತುಂಬ ಜನ ರಿಕ್ವೆಸ್ಟೆಡ್ ವಿಡಿಯೋ ಕಳಿಸಿದ್ದೀರಾ, ಅಂದರೆ ರಿಕ್ವೆಸ್ಟಾಗಿ ಮೆಸೇಜನ್ನೆಲ್ಲ ಹಾಕಿದ್ದೀರಾ, ಐಬ್ರೋ ಬಗ್ಗೆ ಆಗಿರ್ಬೋದು ಮತ್ತು ವೆಯ್ಟ್ ಗೇನ್ ಬಗ್ಗೆ ಆಗಿರ್ಬೋದು ಅಂತ ಕೇಳಿದರೆ ನಾನು ವೆಯ್ಟ್ ಗೇನ್ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಅರ್ಜೆಂಟ್ ಇದ್ದವರಿಗೆ ನಾನು ಇವಾಗ ಹೇಳ್ತೀನಿ. ಜಸ್ಟ್ ಏನೂ ಇಲ್ಲ, ಒಂದು ಅರ್ಧ ಲೀಟ್ರು ಹಾಲು ಇಲ್ಲಾಂದರೆ ಕಾಲು ಲೀಟ್ರು. ಅರ್ಧ ಲೀಟ್ರು ನಿಮಗೆ ಕುಡಿಯೋಕ್ಕಾಗುತ್ತೆ ಅಂದರೆ ಅರ್ಧ ಲೀಟ್ರು ತೊಗೊಳ್ಳಿ, ಇಲ್ಲಾಂದರೆ ಕಾಲು ಲೀಟ್ರು. ಕಾಲು ಲೀಟ್ರಿಗೆ ಒಂದು ಹೆಗ್ ಒಂದು ಮೊಟ್ಟೆ, ಇಲ್ಲ ಅಂದರೆ ನಾಟಿ ಮೊಟ್ಟೆ ಆದರೂ ಆಯಿತು, ಇಲ್ಲ ನಾರ್ಮಲಾಗಿ ಅಂಗಡೀಲಿ ಸಿಗುತ್ತಲ್ಲ ಅದು ಆ ಮೊಟ್ಟೆನಾದರೂ ಆಯಿತು. ಸಿಕ್ಕದವರು ನಾಟಿ ಮೊಟ್ಟೆ ತೊಗೊಳ್ಳಿ, ಸಿಗದೆ ಇಲ್ದವರು ಈ ಮೊಟ್ಟೆನ ತೊಗೊಳ್ಳಿ. ಕಾಲು ಲೀಟ್ರು ಹಾಲಿಗೆ ಒಂದು ಮೊಟ್ಟೆ, ಒಂದು ಬನಾನ, ಬಾಳೆಹಣ್ಣು ಪಚ್ಚಬಾಳೆ ಆದರೂ ಆಯಿತು, ನೇಂದ್ರ ಬಾಳೆ ಅಂತ ಅಂದರೂ ಆಯಿತು. ನೀವು ಫ್ರೂಟ್ ಶಾಪಿಗೆ ಹೋಗಿ ಕೇಳಿದ್ರೆ ಕೊಡ್ತಾರೆ. ಪಚ್ಚಬಾಳೆ ಹಾಕಿ ಆಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸಿ ಮಾಡಿ. ಮಿಕ್ಸಿ ಆದಮೇಲೆ ನೀವು ನೈಟ್ ಊಟ ಆದಮೇಲೆ ಅದನ್ನು ತೊಗೊತಾ ಬರಬೇಕು. ಡೈಲಿ ಒಂದು ತರ್ಟಿ ಡೇಸ್ ತಗೊತಾ ಬನ್ನಿ, ತುಂಬ ಚೆನ್ನಾಗಿ ವೆಯ್ಟ್ ಗೇನ್ ಆಗ್ತಾ ಹೋಗುತ್ತೆ. ಇದನ್ನು ನಾನು ಟೂ ಎರಡು ವರ್ಷ ನಾನು ಇದನ್ನು ಕುಡ್ದಿದ್ದೀನಿ, ತುಂಬ ಚೆನ್ನಾಗಿ ವೆಯ್ಟ್ ಗೇನ್ ಆಗಿದೆ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ ಎಲ್ಲರಿಗೂ ಕೂಡ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ತುಂಬ ಜನ ಮೆಸೇಜ್ ಕೂಡ ಹಾಕಿದ್ದೀರಾ, ಆ ವಿಡಿಯೋ ಮಾಡಿ ಈ ವಿಡಿಯೋ ಮಾಡಿ ಅಂತ. ನೆಕ್ಸ್ಟು ವಿಡಿಯೋದಲ್ಲಿ ಆ ವಿಡಿಯೋ ಎಲ್ಲ ತಗೊಬರೋಕ್ಕೆ ನಾನು ಟ್ರೈ ಮಾಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, take care, bye, love you all.